ಇದ್ರಲ್ಲಿ ಯಾವುದು ಒಂದಕ್ಕೊಂದು ರಿಲೇಟೆಡ್ ಅಲ್ಲ. ಕಮಿಷನರು ಅವ್ರು ಕೊಲೆ ಮಾಡಿದ್ದಾರೆ ಅಂತ ಹೇಳಿದಾರ.
ಹೌದೌದು.
ಅನುಮಾನ ಸೃಷ್ಟಿ ಆಗ್ತಾ ಇದೆ, ಅನುಮಾನ ಇವರೇ ಸೃಷ್ಟಿ ಮಾಡ್ಕೊಡ್ತಾ ಇದ್ದಾರೆ.
ವ್ಯವಸ್ಥೆ
ಅದರಲ್ಲಿ ಸುಳ್ಳು ಮಾಹಿತಿ ಬಂದಿದೆ. ಪ್ರೆಗ್ನೆಂಟ್ ಅತ್ತೆ ಮಾವ 6:30ಗೆ ಹೋಟ್ಲಿಗೆ ಹೋಗ್ತಾರೆ, ಅವರಿಗೆ ಹೇಗೆ ಗೊತ್ತು ಜಗಳ ಮಾಡ್ಕೊಂಡಿದ್ದಾರೆ ಅಂತ ಅವ್ರಿಗೆ ಹೇಗೆ ಗೊತ್ತಿಲ್ಲ. ಬೇರೆ ಮನೆ ಮಾಡಿ ಅಂತ 3 ವರ್ಷದಿಂದ ಅವ್ರು ಹೇಳಿದ್ದಾರೆ, ನೀವು ಬೇರೆ ಮನೆ ಬಿಟ್ಟು ಹೋಗಿ. ಒಂದೊಂದ್ಸಲ ದಿವಸ ಮಾಡ್ತಾಳೆ, ಇಲ್ಲಾಂದ್ರೆ ದಿವಸ ಬಿಟ್ಟು ದಿವಸ. ಗುರುವಾರ ನನ್ನ ಹತ್ರ ಬೆಳಿಗ್ಗೆ ಮಾತಾಡಿದ್ದಾಳೆ. ಈ ಬಿಲ್ಡಿಂಗ್ ಇಂದು ಏನೇ ಪ್ರಾಬ್ಲಮ್ ಇದ್ರು ನಮ್ಮ ಅಳಿಯಂಗೆ ಹೇಳುದು. ಮಗು ಯಾವಾಗ ನೋಡಿದ್ರು ಶಿವಮೊಗ್ಗ, ಪಕ್ಷಿ ಕೆರೆಗೆ ಹೋಗುವುದೇ ಇಷ್ಟ ಇಲ್ಲ. ಮಗು ಶಿವಮೊಗ್ಗದಲ್ಲಿ ಅಜ್ಜ ಅಜ್ಜಿ ಬೇಕು, ಮಾಮ ಬೇಕು. ನಾವು 3 ಜನ 1 ಗಂಟೆ ಕಾರ್ತಿಕ್ ನನ್ನ ಮಗಳ ಪರವಾಗಿ ಇದ್ದಾರೆ ಅಂತ ಫಸ್ಟ್ ಮದುವೆ ಆಗಿ ಸ್ವಲ್ಪ ದಿವಸಕ್ಕೆ ಒಂದು ವಾರಕ್ಕೆ 10 ದಿವಸದೊಳಗ ಅಂತೂ ನೀನು ಹೆಂಡತಿ ಪರ ವಾಲ್ ಬಿಟ್ಟಿಯಲ್ಲ ಅಂತಾನೆ ಹೇಳ್ತಾ ಇದ್ರು.
ನೀವ್ ಮಾಡ್ಬೋದಾ? ಯಾರು ಮಾಡ್ತೀರಾ ಒಬ್ರಾದ್ರೂ?
ಅಲ್ಲಿ ಬಿಟ್ಟು ಹೋಗಿದಾರ?
ಅವ್ಳ ಪಾಪ ಆದ್ರೂ ಅತ್ತೆ ಮಾವನ್ ಬಿಡಬಾರ್ದು ಅಂತ ಹೊಂದಾಣಿಕೆ ಮಾಡ್ಕೊಳಕ್ ಪ್ರಯತ್ನ ಪಟ್ಟಿದ್ರಿಂದ ಇಷ್ಟು ದಿವಸ ಮನೇಲಿ ಇರ್ಬೇಕಾಗಿತ್ತು. ತನ್ನ ಸ್ವಾರ್ಥ ನೋಡ್ಕೊಂಡಿದ್ರೆ ಹುಡುಗಿ.
ಬಿಟ್ಟು ಅದು ಅಷ್ಟು ಟಾರ್ಚರ್ ಆಗ್ತೀವಿ ಅಂತ ಹೇಳ್ದ. ಇಲ್ಲ ಅಡ್ಜಸ್ಟ್ ಮಾಡ್ಕೊಂಡ್ರು. ಯಾಕಂದ್ರೆ ನಾವು ಅಡ್ಜಸ್ಟ್ ಮಾಡ್ಕೊಳಕ್ಕೆ ನೋಡ್ತೀವಿ ಅಲ್ವಾ?
ತುಂಬು ಕುಟುಂಬ ಇದು ಫ್ಯಾಮಿಲಿ ಎಲ್ಲ.
ನಮ್ಮ ಮೇಲೆ ನಮ್ಗೆ ಸರಿಯಾದ ಮಾಹಿತಿ ಬರಲಿಲ್ಲ. ನಿನ್ನೆ ಬಂದಿದ್ದು ಆಕ್ಸಿಡೆಂಟ್ ಅಂತ. ನಾವು ನಮ್ಮ ತಮ್ಮ ಹೇಳ್ದ ಆಕ್ಸಿಡೆಂಟ್, ನನಗೂ ಆರೋಗ್ಯ ಸರಿ ಇಲ್ಲ, ನಾವು ಬರ್ತೀನಿ ಕಣ ಅಂದ್ರೆ ಬೇಡ, ನನ್ನ ಆರೋಗ್ಯ ಸರಿ ಇಲ್ಲ, ನಾವು
ಇದು ಕೊಲೆ ಪ್ರಕರಣ ಅಂತಾನೂ ಕೆಲವೊಂದು ಮಾಧ್ಯಮದಲ್ಲಿ ಬರ್ತಾ ಇದೆ. ಆಮೇಲೆ ಆರ್ಥಿಕ ಸಂಕಷ್ಟ ಅಂತ ಹೇಳ್ತಾರೆ. ಇದ್ರಲ್ಲಿ ಯಾವುದು ಒಂದಕ್ಕೊಂದು ರಿಲೇಟೆಡ್ ಅಲ್ಲ, ಆಯ್ತಾ? ಪೂರ್ಣ ತನಿಖೆ ಆಗೋ ತನಕ ಸಾವಿನ ಪ್ರಕರಣ ಅಂತಾನೆ ನೀವು ಇಂಟರ್ನಲ್ ಅದಕ್ಕೆ ತಕ್ಕಂಗೆ ಇವಾಗ ಪೊಲೀಸ್ ಅಧಿಕಾರಿಗಳು ಕೇಳಿದ್ದಾರೆ, ಅವ್ರಿಗೆ ತನಿಖೆಗೆ ಸಹಕರಿಸಿ ಅಂತ ಬಂದಿದೀವಿ, ಅವರನ್ನು ವೆಯ್ಟ್ ಮಾಡ್ತಾ ಇದೀವಿ. ಅದಾದ್ಮೇಲೆ ಮತ್ತೆ ನಿಮ್ಮನ್ನು ಸಂಪರ್ಕ ಮಾಡ್ತೀವಿ. ಅಂತ ವ್ಯಕ್ತಿನೂ ಅಲ್ಲ, ಮಾಡು ಕೂಡ ಇಲ್ಲ.
ಅಲ್ಲ, ನಾವೆಲ್ಲ ಹೇಳಿರೋದು ಪೊಲೀಸ್ ಕಮಿಷನರ್ ಹೇಳಿರೋದು ಈ ರೀತಿ ಆಗಿದೆ ಅಂತ ಹೇಳಿ. ಅವ್ರಿಗೆ ಪ್ರಾಥಮಿಕವಾಗಿ ಅವ್ರು ಏನು ಗೊತ್ತಾಗಿದೆ ಅದನ್ನು ಹೇಳಿರ್ತಾರೆ ಅಷ್ಟೇ.
ಕಮಿಷನರು ಅವ್ರು ಕೊಲೆ ಮಾಡಿದ್ದಾರೆ ಅಂತ ಹೇಳಿದಾರ.
ಹೌದೌದು.
ಕೊಲೆ ಅವರು ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಹೇಳ್ಬೋದು.
ಹೌದೌದು, ಅಷ್ಟೇ.
ಅಂತ ಹೇಳ್ತಾ ಇದ್ವ ಸರ್.
ಅದೇ ಅದೇ. ಇಲ್ಲ, ಚಾನ್ಸೇ ಇಲ್ಲ.
ಇದು ಕೆಲವೊಂದು ಇನ್ವೆಸ್ಟಿಗೇಷನ್ ಸಂದರ್ಭದಲ್ಲಿ ಹೇಳ್ಬೇಕಾಗಿರೋ ವಿಚಾರಗಳು ಇರೋದ್ರಿಂದ ಇಲ್ಲಿ ಮಾಧ್ಯಮದ ಮುಂದೆ ಹೇಳ್ತಾ ಇಲ್ಲ, ಕ್ಷಮಿಸಿ. ಇವ್ರು ಬಂದು ಪ್ರೊಸೀಜರ್ ಏನಾಗಿದೆ ನಂತರ ತಮ್ಮ ಅದು ಇನ್ವೆಸ್ಟಿಗೇಷನ್ ಮುಗ್ದೋಗ್ಬಿಟ್ಟಿದೆ ಹಂಗಾರೆ ಅವ್ರ ಪ್ರಕಾರ ಅಂತ ನಮಗೂ ಅನುಮಾನ.
ಆಮೇಲೆ ಪ್ರೆಗ್ನೆಂಟ್
ಹಂಗಾರೆ ನಾವ್ಯಾಕೆ ಬರ್ಬೇಕಾಗಿತ್ತು ಅಲ್ಲಿಂದ ಇಲ್ಲಿಗೆ?
ಇವತ್ತು ನ್ಯೂಸಲ್ಲಿ ಪ್ರೆಗ್ನೆಂಟ್ ಅಂತ
ಆಮೇಲೆ ಅಲ್ಲ, ಈಗ ಅದು ಇದು ರಿಪೋರ್ಟ್ ಬರ್ತದೆ, ನೀವು ಬೇಡ.
ಕಮಿಷನರಿಗೆ ಕಾರ್ತಿಕ್ ಕೊಲೆ ಮಾಡಿದ್ದಾರೆ, ಆಯ್ತು, case ಕ್ಲೋಸ್ಡ್ ಅಲ್ಲಿಗೆ.
ಪ್ರೆಗ್ನೆಂಟ್ ಅದು ಇಲ್ಲಿ ಸಿಗತ್ತೆ ಈಗ ರಿಪೋರ್ಟ್.
ಇದನ್ನ ಆಗ್ಲಿ, ಇದನ್ನ ಪೂರ್ತಿ ಏನು ಆಗಿದೆಯಲ್ಲ ನಾವು ಕೂಡ ಒಂದು ದಾಖಲೆ ರೆಡಿ ಮಾಡ್ಕೊಂಡು ಮಾನ್ಯ ಗೃಹ ಮಂತ್ರಿಗಳಿಗೆ ಭೇಟಿ ಮಾಡ್ಬಿಟ್ಟು ಸಲ್ಲಿಸ್ತೀವಿ. ಇದನ್ನ ಹೆಚ್ಚಿನ ತನಿಖೆಗಾಗಿ ನಾವು ಅಲ್ಲಿ ಮುಂದುವರಿತೀವಿ. ಇದೇನಾಗತ್ತೆ ನೋಡ್ಕೊಂಡು ಹೋಗ್ತೀವಿ.
ಸುಳ್ಳು ಸುಳ್ಳು ಹೇಳ್ಬಾರ್ದು.
ಪ್ರೆಗ್ನೆಂಟ್ ಅಲ್ಲ ಪ್ರೆಗ್ನೆಂಟ್ ಅಂತ ಹಾಕ್ತೀವಿ.
ಇವತ್ತು ಅವ್ರಿಗೆ ಇಲ್ಲ ಅಂದ್ರೆ ಅವರಿಗೆ ಹೇಗೆ ಗೊತ್ತು?
ನೀವೇ ಯೋಚನೆ ಮಾಡಿ.
ಅಲ್ಲ, ಈಗ ತಡ್ರಿ, ಅವ್ರು ಹೇಳಿದ್ರು ಈಗ ಒಂದ್ ಲೈನ್ ಆನ್ಸರ್.
ಮಾಧ್ಯಮ
ಕಮಿಷನರ್ ಇವಾಗ ಆಗಿದೆ, ಇದು ಕಾರ್ತಿಕ್ ಕೊಲೆ ಮಾಡಿದ್ದಾರೆ, ಅವ್ರು ಸತ್ತೋಗಿದ್ದಾರೆ ಅಂತಂದ್ರೆ ಇದು ಏನು ನಮಗೂ ಅರ್ಥ ಆಗ್ತಾ ಇಲ್ಲ.
ಎಲ್ಲ case ಮುಚ್ಚಾಕುವಂತ ವ್ಯವಸ್ಥೆ.
ಅನುಮಾನ ಅಲ್ಲಿ ನನಗೆ ಅನುಮಾನ ಸೃಷ್ಟಿ ಆಗ್ತಾ ಇದೆ. ಅನುಮಾನ ಇವರೇ ಸೃಷ್ಟಿ ಮಾಡ್ಕೊಡ್ತಾ ಇದ್ದಾರೆ. ಇದನ್ನ ಅಷ್ಟು ಸುಲಭವಾಗಿ ಬಿಡೋದಿಲ್ಲ.
ಈಗ ಸತ್ತೋದ ಮೇಲೆ ಹಾಕ್ಬಿಟ್ರೆ ತನಿಖೆ ಮುಚ್ಚೋಗ್ಬಿಡ. ಆ ಥರ ಹುಡುಗ ಅಲ್ಲ ಅವನು. ಸತ್ತೋದ ಮೇಲೆ ಡೈರೆಕ್ಟ್ ಆಗಿ ಅವನೇ ಕೊಲೆ ಮಾಡಿದ್ದ.
ಅವರು ಬಂದ್ರ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ರ 10 ಗಂಟೆಗೆಲ್ಲ ನಿಮ್ಗೆ ಇರ್ಲಿಕ್ಕೆ ಹೇಳಿದ್ದು, 11 ಗಂಟೆ ಆಯ್ತು, 11:15 ಆಯ್ತು.
ಹೌದು ಪ್ರೀತಮ್, ಏನಂದ್ರು? ಅಲ್ಲ, ಫೋನ್ ಮಾಡ್ದ ಮತ್ತೆ?
ಎಲ್ಲೋದ್ರು ಮತ್ತೆ ಬಾಡಿ ಇಲ್ಲಿ ಇಟ್ಟು ಅಂತ ನೀವು ಹೇಳಿರ್ಲಿಲ್ವಾ?
ಅದೇ ಹೇಳಿದ್ರು ಅದೇ ಅದಕ್ಕೆ 10 ಗಂಟೆಗೆ ಇಲ್ಲಿ ಬನ್ನಿ ಅಂತ ಹೇಳಿದ್ದಾರೆ. ಈಗ ಫೋನ್ ಮಾಡಿದ ಎಲ್ಲೋ ಇದೇವೆ ಬರ್ತಾ ಇದ್ದೇವೆ ಅಂತ ಅಂದ್ರ ಅಂತ.
ಅದೇ ಈ ಥರ ಸತ್ತಿದ್ದಾರೆ, ಇದು ಪ್ರೆಗ್ನೆಂಟ್ ಅಂತ. ಪ್ರೆಗ್ನೆಂಟ್ ಅಲ್ಲೇ, ಪ್ರೆಗ್ನೆಂಟ್ ಆದರೆ ನಮಗೆ ಹೇಳ್ತಿದ್ರು, ಅದರಲ್ಲಿ ಸುಳ್ಳು ಮಾಹಿತಿ ಬಂದಿದೆ ಪ್ರೆಗ್ನೆಂಟ್ ಅಂತ. ಇವತ್ತು ನೋಡಿದ್ರೆ ಉಲ್ಟಾ ಬರ್ತಾ ಇದೆ ನ್ಯೂಸಲ್ಲೆಲ್ಲ, ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿದ್ದಾರೆ. ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿದ್ದಕ್ಕೆ ಅತ್ತೆ ಮಾಮ 6:30ಗೆ ಹೋಟ್ಲಿಗೆ ಹೋಗ್ತಾರೆ, ಅವರಿಗೆ ಹೇಗೆ ಗೊತ್ತು? ಹಾಗಾದ್ರೆ ಅದು ಸುಳ್ಳು ಸುದ್ದಿ ಯಾರು ಹಾಕಿಸಿದ್ದು? ಅವ್ರು ಒಂದು ದಿವಸನೂ ಜಗಳ ಮಾಡ್ಕೊಳ್ಳಲ್ಲ. ಅವ್ರು ನಿನ್ನೆನೂ ಪೊಲೀಸರು ಹೋಟ್ಲಿಗೆ ಹೋಗಿ ಕಾರ್ತಿಕ್ ಭಟ್ ಯಾರು ಅಂತ ಅಲ್ಲಿ ವಿಚಾರಿಸಿದ್ದು. ಹಾಗಾದ್ರೆ ಅವರಿಗೆ ಮೊನ್ನೆ ಜಗಳ ಮಾಡ್ಕೊಂಡಿದ್ದಾರೆ ಅಂತ ಅವ್ರಿಗೆ ಹೇಗೆ ಗೊತ್ತಿರುತ್ತೆ? ಅವ್ರು 6:30 ಒಳಗೆ ಹೋಟ್ಲು ಮನೆ ಖಾಲಿ ಮಾಡ್ತಾರೆ. ಇವ್ರು ಆಮೇಲೆ ಎದ್ದು ಇವ್ರು ಕೆಲಸ ಮಾಡ್ಕೊಳ್ತಾರೆ 6 ಗಂಟೆ ಮೇಲೆ. ಅವಾಗ ಅವ್ರಿಗೆ ಹೇಗೆ ಗೊತ್ತೆ? ಸುಳ್ಳು ಯಾಕೆ ಮಾಧ್ಯಮ ಕೊಟ್ಟಿದ್ದು? ಇವರು ನ್ಯೂಸ್ನವರು ಸುಳ್ಳು ಯಾಕೆ ಕೊಟ್ಟಿದ್ದು ಮಾಧ್ಯಮ?
ಬಾಣಂತಿ ಇದ್ದಾಗಲೂ ಟಾರ್ಚರ್ ಅಂತ ಹೇಳಿ.
ಎಷ್ಟು ವರ್ಷ
ತಾಯಿ ಮಗನ ಹತ್ರ ಮಾತಾಡುದು.
ಮದುವೆಯಾಗಿ 6 ವರ್ಷ ಆಯ್ತಿದೆ. ಈಗ 4 ದಿವಸ 14ನೇ ತಾರೀಕಿಗೆ 6 ವರ್ಷ ಕಂಪ್ಲೀಟ್ ಆಗುತ್ತೆ.
ನಿಮ್ಮ ಹತ್ರ ಏನಾದ್ರು
5
ಹೇಳ್ಕೊಂಡಿದ್ರು?
ಇದು ಮಾಡಿದ್ದಾರೆ?
ಬಾಣಂತಿ ಟೈಮಲ್ಲೂ ಒಂದು ದಿವಸ ಊಟ ಹಾಕಿಲ್ಲ ಅಂತ ಹೇಳಮ್ಮ.
ಅದು ಮನೆಯದ್ದು ಈ ತರ ಮನೆ ಕೆಲಸ ಬಿಟ್ಟು ಅಲ್ಲ, ಮಗಳು ಕೆಲಸ ಮಾಡ್ಬೇಕಂತೆ, ಅಳಿಯ ಫಾರಿನ್ ಹೋಗ್ಬೇಕಂತೆ. ಯಾವಾಗ ನೋಡಿದ್ರು ನಾವು ಮಗು ನೋಡ್ಕೊಳ್ತೀವಿ ಅಂತ ಹೇಳ್ತಾರೆ ವಿನಃ ಮಗು ನೋಡ್ಕೊಳ್ಳಲ್ಲ. ಮೊಬೈಲು ಟಿವಿ ನೋಡ್ತಿರ್ತಾರೆ ಹೋಟ್ಲಿಂದ ಬಂದಾಗ. ಯಾವಾಗ ನೋಡಿದ್ರು ಮಗಳಿಗೆ ಏನ್ ಕೆಲ್ಸಕ್ಕೆ ಹೋಗು, ಏನ್ ಕೆಲ್ಸಕ್ಕೆ ಹೋಗು, ಅಳಿಯ ಫಾರಿನ್ಗೆ ಹೋಗ್ಬೇಕು. ಆಮೇಲೆ 3-4 ಸಲ ಬೇರೆ ಮನೆ ಮಾಡಿ ಅಂತ 3 ವರ್ಷದಿಂದ ಅವ್ರು ಹೇಳಿದ್ದಾರೆ, ನೀವು ಬೇರೆ ಮನೆ ಬಿಟ್ಟು ಹೋಗಿ ಮನೆ ಬಿಟ್ಟು. ಅವ್ರ ಮನೆ ಸುರತ್ಕಲ್ ಸುಮಾರು ನೋಡಿದ್ದಾರೆ, ಆದ್ರೆ ಅಳಿಯಂಗೆ ಎಲ್ಲಿ ಕೆಲಸ ಸರಿ ದುಬೈಯಲ್ಲಿ ಆಗುತ್ತಾ ಎಲ್ಲಿ ಅಂತ ತುಂಬ ಅಪ್ಲೈ ಮಾಡಿದ್ರು. ಹಾಗಾಗಿ ಅವ್ರು ಏನ್ ಮಾಡಿದ್ದಾರೆ, ಫಸ್ಟ್ ಅವ್ರಿಗೆ ಕೆಲಸ ಆಗಲಿ ಆಮೇಲೆ ಸೇಫ್ ಅಂತ ಅಪಾರ್ಟ್ಮೆಂಟು ನೋಡಿ ಇಟ್ಟಿದ್ದಾರೆ ಅವರು. ಹೋಗಿರ್ಲಿಲ್ಲ. ನಾನು ಹೇಳ್ತಿದ್ದೆ ಹೋಗಿ ಈಗ ಒಟ್ಟಿಗೆ ಇರಬಾರ್ದು ಈ ಥರ ಅವರೇ ಹೇಳಿದ ಮೇಲೆ ನೀವು ಒಟ್ಟಿಗೆ ಇರಬಾರ್ದು, ಬೇರೆ ಮನೆ ಮಾಡಿ ಅಂತಲೂ ಹೇಳ್ತಿದ್ದೆ ನಾನು.
ನಿಮ್ಮ ಹತ್ರ ಯಾವಾಗ ಮೇಡಮ್ ಲಾಸ್ಟ್
ಮತ್ತು
ಲಾಸ್ಟ್ ಮಾತಾಡಿದ್ದೇವ?
ಮಾತಾಡಿದ್ದು?
ನನ್ನ ಹತ್ರ ಗುರುವಾರ ಅವಳು ಒಂದೊಂದ್ಸಲ ದಿವಸ ಮಾಡ್ತಾಳೆ, ಇಲ್ಲಾಂದ್ರೆ ದಿವಸ ಬಿಟ್ಟು ದಿವಸ. ಗುರುವಾರ ನನ್ನ ಹತ್ರ ಬೆಳಿಗ್ಗೆ ಮಾತಾಡಿದಾಳೆ.
ಏನಾದ್ರು ಹೇಳಿಕೊಂಡಿದ್ರ ಅವತ್ತು?
ಇಲ್ಲಪ್ಪ, ಅವಳು ಏನು ಹೇಳಲಿಕ್ಕೆ ಏನೂ ಇಲ್ಲ. ಮಗು ತುಂಬ ಹೇಳ್ತಿದೆ ಮತ್ತೆ ಬರತ್ತೆ ಅಂತ, ಡಿಸೆಂಬರ್ಗೆ ರಜೆ ಇದೆ ಅಮ್ಮ, ಡಿಸೆಂಬರ್ಗೆ ಬರ್ತೀವಿ. ಮಗು ಯಾವಾಗ ನೋಡಿದರೂ ಶಿವಮೊಗ್ಗ, ಪಕ್ಷಿ ಕೆರೆಗೆ ಹೋಗುವುದೇ ಇಷ್ಟ ಇಲ್ಲ. ಮಗು ಶಿವಮೊಗ್ಗದಲ್ಲಿ ಅಜ್ಜ ಅಜ್ಜಿ ಬೇಕು, ಮಾಮ ಬೇಕು ಅಂತ ಶಿವಮೊಗ್ಗಲ್ಲೇ ಹೋಗೋಣ. ಮೊನ್ನೆನೂ ನವರಾತ್ರಿಗೆ ಬಂದು ಒಂದು ವಾರದ ಹೋಗುವಾಗ ನಾವು 3 ಜನ 1 ಗಂಟೆ ಆಗ್ತಿದೆ. ಯಾವತ್ತೂ ಮಗು ಆ ಥರ ಅಳದವರು, ನಾನು ಪಕ್ಷಿ ಕೆರೆಗೆ ಹೋಗಲ್ಲ, ನಾನು ಶಿವಮೊಗ್ಗದಲ್ಲಿ ಇರ್ತೀನಿ ಅಂತಲೇ ಹೇಳ್ತಾ ಇದ್ರು.
ಎಷ್ಟು ವರ್ಷದ
ಅದು ನಾವು ಅಜ್ಜ ಅಜ್ಜಿ ಅಂದರೆ ಅಷ್ಟು ಪ್ರೀತಿ. ಮಗು ಹುಟ್ಟಿದಾಗಿದೆ ನಮ್ಮಲ್ಲೇ ಡೆಲಿವರಿ ಆಗಿ 4 ವರ್ಷ ಮಗುವಿಗೆ.
ಎಷ್ಟು ವರ್ಷದ ಇವರಿಗೆ ಈ ರೀತಿ ಮನಸ್ತಾಪ ಇತ್ತು ಅತ್ತೆ ಮಾವ ಮತ್ತು
ಅವಳು ಮದುವೆ ಆದಾಗಿಂದ ಅವಳಿಗೆ ಒಂದು ದಿವಸ ಬಾಣಂತಿಗೆ ವಿಚಾರಿಸಿ ಹಾಕಿಲ್ಲ, ಮಗುವಿಗೆ ಒಂದು ದಿವಸ ಏನು ಒಳ್ಳೆ ಫುಡ್ ಮಾಡಿ ಹಾಕಿಲ್ಲ, ಅಥವಾ ಮಗುವಿಗೆ ಇಷ್ಟ ಅಂತ ಏನು ಅದೇ ಮಗಳು ಬಂದಾಗ ಮಾತ್ರ ಮಗಳಿಗೆ ಒಂದು ಒಳ್ಳೊಳ್ಳೆ ತಿಂಡಿ ಮಾಡಿ ಹಾಕ್ತಾರೆ ಮೊಮ್ಮಕ್ಕಳಿಗೆ ಅಂತ. ಮಗಳಿಗೆ, ನನ್ನ ಮಗಳಿಗೆ ಇವತ್ತಿಗೂ ಒಂದು ಏನು ಮಾಡಿ ಹಾಕಿಲ್ಲ ಅವರು.
ಬಾಣಂತಿ ಟೈಮಲ್ಲಿ ನೋಡ್ಕೊಂಡು ಇಲ್ಲ.
ಬಾಣಂತಿಗೆ ಯಾರೋ ಪುರೋಹಿತರ ಹೆಂಡತಿ ಬಂದು ಮಾಡಿ ಹಾಕಿದ್ದು, ಬಾಣಂತಿಗೆ ಏನು ಅವ್ರು ಮಾಡಿ ಹಾಕಿಲ್ಲ. ಬಾಣಂತಿಗೆಲ್ಲ ಪ್ರೆಗ್ನೆಂಟ್ ಇದ್ದಾಗ
ಒಟ್ಟಿಗೆ ಮನೆಯಲ್ಲಿದ್ರು ಕೂಡ ಬೇರೆ ಬೇರೆ ರೀತಿ ಕೋಣೆ.
ಲಾಸ್ಟಿಗೆ ಬೇರೆ ಅಡುಗೆ ಬೇರೆ ಅಂದರೆ ಮಧ್ಯಾಹ್ನ ಅಲ್ಲೇ ಮಾಡ್ತಿದ್ರು. ಆಮೇಲೆ ಹಾಲು ರಾತ್ರಿ ಎಲ್ಲ ಸಾರು ಬಿಸಿ ಮಾಡ್ಬೇಕಾ ಅಂದರೆ ಗ್ಯಾಸ್ ಸ್ಟವ್ ಇಟ್ಕೊಂಡಿದ್ರು ಕರೆಂಟಿಂದ ಅಷ್ಟೇ.
ಓಕೆ, ಇವರಾ?
ಇಲ್ಲಾಂದರೆ ಹಗಲಿಗೆ ಅವ್ರು ಹೋದ್ಮೇಲೆ ಅವಳು ಅಲ್ಲೇ ಮಾಡೋದು, ಅಡುಗೆ ಮನೆಯಲ್ಲೇ ಮಾಡೋದು. ಒಟ್ಟಿಗೆ ಇದ್ದರು. ಅವಳು ಬೇರೆ ಮನೆ ಅಂದರೆ ನಿಧಾನಕ್ಕೆ ಮಾಡೋಣ, ಸ್ವಲ್ಪ ಈಗ ದುಡುಕೋದು ಬೇಡ, ಗಂಡಂಗೆ ಫಸ್ಟ್ ಎಲ್ಲಿ ಕೆಲಸ ಆಗತ್ತೆ ಅಂತ ನೋಡಿ ಅವರಿದ್ದರು.
ಹೊಂದಾಣಿಕೆಗೆ ಸಾಕಷ್ಟು ಪ್ರಯತ್ನ ಪಟ್ಟಿದ್ದಾಳೆ ಹುಡುಗಿ.
ಯಾಕೆ ಈ ರೀತಿ ಕೊಂದು ಈ ರೀತಿ ಮಾಡಿದ್ರು?
ಅವರು ಮಗ, ಆ ಮಗ ಏನು ಗೊತ್ತಾ, ನಿಷ್ಠುರ ಆಗಲ್ಲ. ಮಗ ಕಂಡ್ರೆ ಅವರಿಗೆ ಆಗಲ್ಲ. ಅವನು ಫಾರಿನ್ ದುಡಿಬೇಕು, ತಂದು ಹಾಕಬೇಕು, ಮನೆ ದುಡ್ಡು ಕೊಡಬೇಕು ಅಂತ ಅವ್ರು ಕೊಡ್ತಾ ಇದ್ರು. ಆಮೇಲೆ ಇವರು ಮಗನಿಗೆ ಯಾವಾಗ ಅಳಿಯ ಮಗಳು ಅಳಿಯ ಮಗಳು ಅಂತ ಅವ್ರು ಯಾವಾಗ ಶುರು ಮಾಡಿದ್ರೆ ಆಗ ಮಗನಿಗೆಲ್ಲ ಗೊತ್ತಾಯ್ತು. ಹಾಗಾಗಿ ಮಗ ಮಾತಾಡೋದು ಕಡಿಮೆ ಮಾಡಿಬಿಟ್ರು.
ಸ್ವಲ್ಪ ಕಾರಣ ಟಿವಿ ಒಳಗೆ ಇಂಟು ತೊಗೊಂತಾರೆ, ಟಿವಿ ಇಂಟು ತೊಗೊಂತಾರೆ ಕಾರಣ
ಯಾರು
ಮಗನೇ ಮಾತಾಡೋದೇ ಇಲ್ಲ ಅಪ್ಪ ಅಮ್ಮನ ಹತ್ರ.
ಮಕ್ಕಳು.
ಅಥವಾ ಅವರು ಈ ಥರ ಗೀಸರ್ ಹಾಕ್ತಾರೆ, ಸುಟ್ಟೋಗುತ್ತೆ ಎಷ್ಟೋ ಸಲ, ಮೋಟ್ರ್ ಹಾಕ್ತಾರೆ, ಅದು ಸುಟ್ಟು ಹೋಗಿರುತ್ತೆ, ಗ್ಯಾಸ್ ಕುಕ್ಕರಲ್ಲಿ ಇಡ್ತಾರೆ, ಮೊಬೈಲಲ್ಲಿ ಹೋಗ್ತಾರೆ, ಅಕ್ಕಪಕ್ಕ ಹೋಗ್ತಾರೆ, ಅದು ಎಷ್ಟು ಸಲ ಬಸ್ಟ್ ಆಗಿದೆ. ಅದೆಲ್ಲ ಅವ್ರು ಆ ಥರ ಎಲ್ಲ ಮಾಡ್ತಾರೆ. ಅದೆಲ್ಲ ಮಾಡಿಸೋದು ನನ್ನ ಅಳಿಯನೇ ಎಲ್ಲ ಸರಿ ಮಾಡಿಸೋದು. ಏನೇ ಇದ್ದರೂ ಅಳಿಯನೇ. ಆ ಇಡೀ ಬಿಲ್ಡಿಂಗಿಂದು ಏನೇ ಪ್ರಾಬ್ಲಮ್ ಇದ್ದರೂ ನಮ್ಮ ಅಳಿಯಂಗೆ ಹೇಳೋದು, ಅವರೇ ಸರಿ ಮಾಡಿಸೋದು. ಅತ್ತೆ ಮಾವ ಏನು ಇದು ಮಾಡಲ್ಲ.
ಈಗ ಅಳಿಯ ಒತ್ತಡಕ್ಕೊಳಗಾಗಿ ಈ ರೀತಿ ಮಾಡಿದ್ರು ಅಂತ ಅನ್ಸುತ್ತೆ ನಿಮ್ಗೆ?
ಅಥವಾ ಬೇರೆ ಯಾರು?
ಏನ್ ಏನ್ ಯಾಕೆ ಅವ್ರು ಮಾಡಿದ್ರು?
ಅದೇ ನಮ್ಗೆ ಗೊತ್ತಿಲ್ಲ, ಅವರು ಅಷ್ಟು ಚೆನ್ನಾಗಿದ್ದಾರೆ, ಯಾಕೆ ಹೀಗಾದ್ರೂ ನಮಗೆ ಆಶ್ಚರ್ಯ. ನಮಗೆ ನಿನ್ನೆ ಫೋನ್ ಬಂದಾಗಲೇ ನಮಗೆ ಗೊತ್ತಾಗಿದ್ದು, ನಮ್ಗೆ ಸಾಧ್ಯ, ನಮ್ಗೆ ಗೊತ್ತೇ ಇಲ್ಲ ಈ ಥರ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಯಾಕೆ ಮಾಡ್ಕೊಂಡ್ರು ನಮಗೆ ಗೊತ್ತಿಲ್ಲ. ಅಲ್ಲ ಮಾಮ ಅತ್ತೆ ಮಾವ ಒಂದು ಹೊರಗಡೆ ಹೋಗಿ ಹೋಗಿ ಅಂತಾರೆ, ಅಥವಾ ಈಗ ಕೆಲಸ ಏನಾದರೂ ಅಲ್ಲಿ ಬಿಟ್ಟಿದ್ದಾರೆ ಅಂತ ನಿನ್ನೆ ಯಾರೋ ಹೇಳಿದ್ರು, ಬೇರೆ ಕಡೆ ಟ್ರೈ ಮಾಡ್ತಿದ್ರು, ಅದು ಇನ್ನೂ ಆಗಿರ್ಲಿಲ್ಲ. ಆ ಥರ ಏನಾದರೂ ಇರ್ಬೋದಾ ಹೋದ್ರೆ ಬಿಟ್ಟು ನಾನು ಅನ್ಕೊಂಡೆ, ಗೊತ್ತಿಲ್ಲ ಆ ಥರ ಇರ್ಬೋದಾ, ನಮಗೂ ಗೊತ್ತಿಲ್ಲ.
ಒಂದು ಗೊತ್ತು
ಅವಳು ಏನು ಮನೆ ವಿಷಯ ಈ ಥರ ಅತ್ತೆ ಮಾವ ಮೊದಲಿಂದ ಈ ಥರ ಮಾಡ್ತಾರೆ ಅಂತ ಒಂದು ಹೇಳ್ತಿದ್ರು. ಈಗ ನಾವು ಅದು ಕೇಳಿದ್ರೆ ಅವಳಿಗೆ ಟೆನ್ಷನ್ ಅಂತ ಅವಳು ಏನೂ ಹೇಳ್ತಾ ಇರ್ಲಿಲ್ಲ ಮನೆ ಬಗ್ಗೆ. ನಾವು ಕೇಳಲಿಕ್ಕೆ ಹೋಗ್ತಿರ್ಲಿಲ್ಲ, ಯಾಕಂದ್ರೆ ಅತ್ತೆ ಮಾವನ ಹತ್ರ ಅವಳು ಮಾತಾಡೋದು ಯಾವಾಗ ಮಗನ ಹತ್ರ ಮಾತಾಡಿದ್ಮೇಲೆ, ನಾನು ಇನ್ನು ಮಗನ ಹತ್ರ ಮಾತಾಡಿದ್ಮೇಲೆ ನಾನು ಯಾಕೆ ಅವ್ರ ಹತ್ರ ಮಾತಾಡ್ಬೇಕು ಅಂತ ಅವಳು ಮಾತಾಡ್ತಿರ್ಲಿಲ್ಲ.
ಕಣ್ಮಣಿ ಅಂತ ಹೇಳಿದ್ದು ಅದು ಯಾರು?
ಹಾ, ಅದೇ ಅವ್ರ ಮಗಳು ಕಾರ್ತಿಕ್ ಅವ್ರ ಅಕ್ಕ, ಅವರೇ ಫಸ್ಟಿಂದನೂ
ಏನು ಕಣ್ಮಣಿ ಅಂತ ಅವ್ರು ಸಹ ಟಾರ್ಚರ್ ಮಾಡ್ತಿದ್ರು.
ಒಳ್ಳೆ ತುಂಬಾ
ಮದ್ವೆ ಆಗಿದ್ ನಾನು ಕಾರ್ತಿಕ್ ನನ್ನ ಮಗಳ ಪರವಾಗಿ ಇದ್ದಾರೆ ಅಂತ ಫಸ್ಟಿನ ಮದ್ವೆ ಆಗಿ ಸ್ವಲ್ಪ ದಿವಸಕ್ಕೆ ಒಂದೇ ವಾರಕ್ಕೆ 10 ದಿವಸದೊಳಗ ಅಂತೂ ನಿನ್ನ ಹೆಂಡತಿ ಪರ ವಾಲ್ಬಿಟ್ಟಿಯಲ್ಲ ಅಂತಾನೆ ಹೇಳ್ತಾ ಇದ್ರು.
ಹ್ಮ್ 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 ಹ್ಮ್.
ಆವಾಗದಿಂದ ನನ್ನ ಮಗಳಿಗೆ ಒಂದೊಂದೇ ಅವ್ರು ಏನ್ ಮಾಡ್ತಾರೆ, ತಾಯಿಗೆ ಏನ್ ಹೇಳ್ಕೊಡ್ತಾರೆ ಎಲ್ಲ ಗೊತ್ತಾಯ್ತು. ಆವಾಗದಿಂದ ಅಲ್ಲಿ ಶುರು ಆಯ್ತು, ಮಗಳು ಕೆಲ್ಸಕ್ಕೆ ಹೋಗ್ಬೇಕು, ಮಗ ಫಾರಿನ್ ಹೋಗ್ಬೇಕು, ಆ ಮನೆಯದ್ದು ಇದು ತೀರ್ಸ್ಬೇಕು ಅಂತ ಗೊತ್ತಾಯ್ತು.
ಈಗ ನೀವು
ಫಸ್ಟ್ ನಮ್ಮ ಹತ್ರ ಸ್ವಂತ ಮನೆ ಅಂತ ಹೇಳಿದ್ವು. ಆಮೇಲೆ ಮೇಲೆ ಆ ಮದುವೆಗೆ ಎಷ್ಟೋ ಸಮಯದ ಮೇಲೆ ಇದು ನಾವು ಲೋನ್ ತೀರ್ಸುದು.
ಈಗ ನೀವು ನಿಮ್ಮ ಫ್ಯಾಮಿಲಿಯಲ್ಲಿ ಇಲ್ಲಿ ಎಲ್ಲ ಬರ್ತಿದ್ರ ಅಥವಾ ಹೇಗೆ?
ನಾವು ಬರ್ತಿದ್ವಿ, ಆದ್ರೆ ಈಗ 2 ವರ್ಷದಿಂದ ಅವಳಿ ನಾವು ಅಮ್ಮನ ಮನೆಗೆ ಹೋಗ್ತಿದ್ವಿ.
ಹಾಂ
ಅಲ್ಲಿ ಮದುವೆಗೆ ಅಲ್ಲೇ ಬಂದು ನಮ್ಮ ಜೊತೆ 4 ದಿವಸ ಇತ್ತು.
ಊರು ಉಡುಪಿ ಕುಂದಾಗಿದೆ.
ಹಾಂ okay okay
ಕುಂಜಾರಗಿರಿ ಅಲ್ಲಿ ಬಂದಾಗ ಅಲ್ಲಿಗೆ ಕರಿತಿದ್ವಿ. ಇಲ್ಲಿ ಬಂದ್ರೆ ಮತ್ತೆ ಅತ್ತೆ ಮಾವ ಎಲ್ಲ ಇರ್ತಾರಲ್ಲ, ಅವ್ರು ನಾನು ಹೋದ್ರೆ ಅವತ್ತೊಂದ್ಸಲ ಹೋದಾಗ ಅವ್ರು ಫಸ್ಟಿಗೆ ನನ್ನ ಮುಖನೇ ನೋಡಿಲ್ಲ, ಮಾತಾಡ್ಸಿಲ್ಲ.
okay
ಆಮೇಲೆ ಆರಾಮ ಕೇಳಿದ್ರು ಅಷ್ಟೇ. ನಾನು ಕೇಳಿದ್ಮೇಲೆ ಅವ್ರು ಆ ಥರ ಇದ್ರು ಅವ್ರ ಅತ್ತೆ.
okay
ಮದುವೆ ಟೈಮಲ್ಲಪ್ಪ ಅವ್ರೇನು ನಮ್ಮ ಹತ್ರ ಎಲ್ಲ ಜಾಸ್ತಿ ಮಾತಾಡೇ ಇರ್ಲಿಲ್ಲ. ಫಸ್ಟಿಗೆ ಮಗ ಹುಡುಗಿ ಸಿಗುವಾಗ ತನಕ ಮಾತ್ರ ನೀನು ಫಾರಿನಿಗೆ ಹೋಗ್ಬೇಕಾ, ಹಾಗೆ ಹೋಗಲ್ವಾ ಹಾಗೆ ಹೇಳ್ತಾ ಇದ್ರು ಅಷ್ಟೇ.
okay
ಅವನು ನೈಜೀರಿಯಾದಲ್ಲಿದ್ದ.
ಫಸ್ಟ್ ಮದುವೆಕ್ಕಿಂತ ಮೊದಲು.
okay okay
ಆಮೇಲೆ ಅವ್ರದ್ದು ವೀಸಾ ಎಲ್ಲ ಬರೋದು ಲೇಟ್ ಆಯಿತು, ಅದಕ್ಕೆ ಹೋಗಿಲ್ಲ. ಮಗ ಆ ಮಾವಂಗೆಲ್ಲ ಆಪ್ರೇಷನ್ ಆಯಿತು, ಶುಗರಿಂದ ಕಾಲು.
okay.
ಆಮೇಲೆ 2-3 ಆಪ್ರೇಷನ್ ಆಯಿತು ಅವರಿಗೆ, ಹಾಗಾಗಿ ಮತ್ತೆ ಹೋಗ್ಲಿಲ್ಲ ಅವರು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.